ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಓದಬಹುದು ಅಂದ್ರೆ ಕುರುಡ್ರು ಯಾಕೆ ಇವರು ಟ್ರೈನಿಂಗ್ ಕೊಡ್ತಾ ಇಲ್ಲ? ಆಗದೇ ಇಲ್ಲ. ಕಣ್ಣು ಬಟ್ಟೆ ಕಟ್ಕೊಂಡು ಸ್ಕೇಟಿಂಗ್ ಓಡಿಸೋದು ಆಗದೇ ಇಲ್ಲ. ಇನ್ನ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಬುಕ್ ಓದೋದಿದೆಯಲ್ಲ, ಚಾನ್ಸೇ ಇಲ್ಲ. ನಮಸ್ಕಾರ ವೀಕ್ಷಕರೇ, ಯಾರೋ ಒಬ್ರು ನನಗೆ ಕೆಲವಷ್ಟು ವಿಷಯಗಳನ್ನ ಕಳಿಸ್ತಾ ಇರ್ತಾರೆ, ಇದು ಸತ್ಯನಾ ಅಂತ ಕೇಳ್ತಾರೆ. ನಮಗ್ ಗೊತ್ತಿಲ್ಲ ಅಂದ್ರೆ ಮಾತ್ರಕ್ಕೆ ಅದು ಸುಳ್ಳಲ್ಲ, ನಮಗ್ ಗೊತ್ತಿದೆ ಅಂದ್ರೆ ಮಾತ್ರಕ್ಕೆ ಅದು ಸತ್ಯ ಅಲ್ಲ. ಏನಿದ್ರ ಅರ್ಥ ಸ್ವಲ್ಪ ಕನ್ಫ್ಯೂಷನ್ ಇದೆ ಅಂತ ಅನ್ಸುತ್ತಲ್ಲ. ಏನಿಲ್ಲ, ಯಾರೋ ಒಬ್ರು ಒಂದು ಗುರುಕುಲದ ಬಗ್ಗೆ ಒಂದು ಪ್ರಶ್ನೆ ಕೇಳಿದ್ರು. ಸರ್, ಗಾಂಧಾರಿ ವಿದ್ಯೆ ಆನ್ಲೈನ್ ತರಗತಿ ಮಾಡ್ತೀವಿ ಅಂತ ಹೇಳ್ತಾರೆ, ಪ್ಲಸ್ ಹುಡುಗರಿಗೆ ಕಣ್ಣಿಗೆ ಬಟ್ಟೆ ಕಟ್ಟಿ ಬಾಲ್ಗಳನ್ನ ಕೊಟ್ರೆ ಕಲರ್ ಯಾವ್ದು ಅಂತ ಹೇಳ್ತಾರೆ, ಇದೆಲ್ಲ ಸಾಧ್ಯನಾ ಅಂದ್ರೆ ಈ ವಿಡಿಯೋದಲ್ಲಿ ತೋರಿಸ್ತಾರೆ ನೋಡಿ, ಅದನ್ನೇ ಇಲ್ಲಿ ಹೇಳ್ತಾ ಇರೋದವರು.
Orange, pink, green, green, orange, yellow, yellow, green, orange, yellow, green.
ನಿಮ್ಮ ಮಗುವಿನಲ್ಲಿ ಅಡಗಿರುವ ಸೂಪರ್ ಪವರ್ ನೋಡಲು ಸಿದ್ಧರಿದ್ದೀರಾ? ನಮ್ಮ ಗುರುಕುಲದಲ್ಲಿ ಕಲಿತ ಮಕ್ಕಳ ಸಾಧನೆ ನೋಡಿದ್ರೆ ನೀವು ಆಶ್ಚರ್ಯ ಪಡ್ತೀರಾ. ಏಕೆಂದ್ರೆ ಈ ಶಕ್ತಿಯನ್ನ ನೀವು ತಕ್ಷಣವೇ ನಿಮ್ಮ ಕಣ್ಣು ಮುಂದೆನೆ ನೋಡ್ಬೋದು, ಅದು ಒಂದೇ ವರ್ಕ್ಶಾಪ್ ನಲ್ಲಿ. ಇದು ಹೇಗೆ ಅಂದ್ಕೊಳ್ತಿದ್ದೀರಾ? ಅದಕ್ಕೆ ಉತ್ತರ ಇದೆ, the power of third eye workshop. ಇಲ್ಲಿ ನಿಮ್ಮ ಮಕ್ಕಳು ಕಣ್ಣಿಗೆ ಬಟ್ಟೆ ಕಟ್ಟಿ ಬಣ್ಣ ಗುರುತಿಸ್ತಾರೆ. ಇನ್ನೂ ಹೆಚ್ಚಿನ ಸಾಧನೆ ಮಾಡಿದ್ರೆ ಕಣ್ಣಿಗೆ ಬಟ್ಟೆ ಕಟ್ಟಿ ಪುಸ್ತಕ ಓದ್ತಾರೆ, ಆಟ ಆಡ್ತಾರೆ, ಇನ್ನೂ ಅನೇಕ ವಿಸ್ಮಯಕಾರಿ ಆಕ್ಟಿವಿಟೀಸ್ ಮಾಡ್ತಾರೆ.
Akbar was impressed with himself.
ಇದು ಕೇವಲ ಆಟವಲ್ಲ, ಅಂತರಂಗದ ಶಕ್ತಿಯ ನಿಜವಾದ ಜಾಗೃತಿ. ಮತ್ತು ಮುಖ್ಯವಾಗಿ parents will see immediate results. ಇದರಿಂದ ಮಕ್ಕಳು ಕಾನ್ಸಂಟ್ರೇಷನ್ ಹೆಚ್ಚಿಗೆ ಮಾಡ್ಕೊಳ್ತಾರೆ, ಸ್ಕ್ರೀನ್ ಟೈಮ್ ಕಡಿಮೆ ಮಾಡ್ಕೊಳ್ತಾರೆ, ಪೋಷಕರ ಮಾತನ್ನು ಕೇಳ್ತಾರೆ, ಆತ್ಮವಿಶ್ವಾಸ ಮತ್ತು ಪ್ರೇರಣಾದಾಯಕ ವ್ಯಕ್ತಿತ್ವ ಬೆಳೆಸ್ಕೊಳ್ತಾರೆ. ಮತ್ತು ಇದನ್ನ ನೀವು ಮನೆಯಲ್ಲಿ ಕುಳಿತು ಕಲಿಯಬಹುದು. ಹಾಗಾದ್ರೆ ಇನ್ನೇಕೆ ತಡ, ಕೆಳಗಿರುವ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಮತ್ತು ನಮ್ಮ ಮುಂದಿನ ವರ್ಕ್ಶಾಪ್ಗೆ ನಿಮ್ಮ ಮಕ್ಕಳೊಂದಿಗೆ ಜಾಯ್ನ್ ಆಗಿ. ಅಲ್ಲಿ.
ಇಲ್ಲಿ ಒಂದು ವಿಡಿಯೋ ಕಳಿಸಿದ್ರು, ಸರ್ ಇದು ಸತ್ಯನಾ, ಆಗುತ್ತಾ, ಈ ರೀತಿ ಮಕ್ಳ ಕೈಲಿ ಹೇಳೋದಕ್ಕೆ ಸಾಧ್ಯನಾ? ಅದೇ ಹೇಳಿದ್ದು ನಾನು, ನಮಗ್ ಗೊತ್ತಿಲ್ಲ ಆ ವಿದ್ಯೆ ಬಗ್ಗೆ, ಸಾಧ್ಯ ಇದೆಯಾ, ಚಾನ್ಸಸ್ ಇದ್ರೂ ಇರ್ಬೋದು, ಬಟ್ ಆದ್ರೆ ಎಲ್ಲರಿಗೂ ಇದು ಸಾಧ್ಯನಾ, ತುಂಬಾ ಕಷ್ಟ ಇದೆ. ಇಲ್ಲಿ ತಿಳಿಸ್ತಾರೆ 6 ರಿಂದ 18 ವರ್ಷದ ಮಕ್ಕಳು ಯಾರು ಬೇಕಾದ್ರೂ ಈ ಥರ್ಡ್ ಐನ ಓಪನ್ ಮಾಡ್ಕೋಬಹುದು. ಆ ವಿಡಿಯೋದಲ್ಲಿ ತಿಳಿಸಿದ್ರು, ಕಲರ್ಸ್ ಹೇಳ್ತಾ ಇದ್ದಾರೆ, ಅದು ಹೇಗೆ ಹೇಳಿದ್ರು ನಿಜವಾಗ್ಲೂ ಗೊತ್ತಿಲ್ಲ. ಎಷ್ಟೋ ವಿಡಿಯೋಗಳು ಈ ತರ ಬರ್ತಾ ಇದೆ, ಇನ್ನ ಅಡ್ವರ್ಟೈಸ್ಮೆಂಟ್ಗಳು ಬರ್ತಾ ಇದೆ. 5 ಕೋಟಿ ಕೊಟ್ರು ನಾವ್ ಇದನ್ನ ಕಲ್ಸೋದಕ್ಕೆ ಆಗ್ತಿರ್ಲಿಲ್ಲ, ನಮ್ಮ ಮಕ್ಳಿಗೆ ಕಲಿಸ್ಬಿಟ್ರಿ ಅಂತ.
ಬಟ್ ನಾವು 5 ಕೋಟಿ ಕೊಟ್ಟರು ಈ ವಿದ್ಯೆ ತಗೊಳಕ್ ಸಾಧ್ಯನೇ ಇಲ್ಲ. ಅಷ್ಟೊಂದು ನಮ್ಗೆ ಒಂಥರ ಇದು ಆಧ್ಯಾತ್ಮಿಕ.
ಅವನಲ್ಲಿ ಸ್ವಲ್ಪ ಪೇಶನ್ಸ್ ಬಂದಿದೆ, ಆಮೇಲೆ ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗಿದೆ. ಮೇನ್ ಆಗಿ ನಾನು ಫಸ್ಟ್ ಎಲ್ಲದಕ್ಕೂ ಅವನ್ಗೆ ದಕ್ಷ ಅದ್ ಮಾಡು, ದಕ್ಷ ಇದ್ ಮಾಡು ಅಂತ ಅವ್ನ್ ಪಕ್ಕನೇ ಕೂತಿರ್ಬೇಕಾಗಿತ್ತು. ಬಟ್ ಇವಾಗ ಹಂಗಿಲ್ಲ, ಅವನು ಅವನೇ ಮಾಡ್ಕೊಳ್ತಾ ಇದ್ದಾನೆ. ತುಂಬಾ ಖುಷಿ ಆಯ್ತು.
ತುಂಬಾ ಪೇಷನ್ಸ್ ಕೂತಿದ್ದಾಳೆ.
ಇದು ಗಾಂಧಾರಿ ವಿದ್ಯೆ ಕಲ್ಸಿದ್ದು ಬಹಳ ಖುಷಿ ತಂತು ನಮ್ಗೆ.
ಈ ಸೆಷನ್ಗೆ ಅಂತ ನಾನು ಎಲ್ಲಾ ಬಿಟ್ಟು ಇವ್ನ್ ಪಕ್ಕ ಕುತ್ಕೊಳ್ತೀನಿ. ನಾನು ಪ್ರಾಣಾಯಾಮ ಮಾಡೋದ್ರಿಂದ ನನ್ನಲ್ಲಿ ತುಂಬಾ ಮೆಂಟಲ್ ರಿಲ್ಯಾಕ್ಸೇಷನ್ ಇರ್ಬೋದು. ಫ್ಯಾಮಿಲಿನಲ್ಲಿ ಇಲ್ಲೂ ಅಷ್ಟೇ, ಮಾರ್ನಿಂಗ್ 6:15ಗೆ ಎದ್ಬಿಟ್ಟು ಎಲ್ಲಾರು ಪ್ರತಿ ಮೂರು ಜನನು ಅಭ್ಯಾಸ ಮಾಡ್ತಾ ಇದೀವಿ. ತುಂಬಾ ಚೇಂಜಸ್ ಕಾಣಿಸ್ತಾ ಇದೆ, ತುಂಬಾ ಚೇಂಜಸ್ ಇದೆ. ನಾವು
ಅನ್ಸುತ್ತೆ.
It was a right decision what
Program ಸಿಕ್ಕಿದ್ದು ನಮ್ಮ ಅದೃಷ್ಟ ಅಂತಾನೆ ನಾವ್ ಹೇಳ್ಬೋದು.
And we are lucky ಇದ್ರಲ್ಲಿ ಜಾಯ್ನ್ ಆಗಿದ್ದಕ್ಕೆ.
ಇದಕ್ಕೆ ಸೇರ್ಕೋಬೇಕು ಅಂತ ಅಂದ್ರೂ ಹಣೆಲ್ ಬರ್ಕೊಂಡ್ ಬಂದಿರ್ಬೇಕು ಗುರು.
ಮತ್ತೆ ನಿಮ್ ಗುರುಕುಲ ಸಿಕ್ಕಿದ್ದು ತುಂಬಾನೇ ಖುಷಿ ಆಗ್ತಾ ಇದೆ. ಈ ತರ ಒಂದು ಎಲ್ಲಾ ಮಕ್ಳಿಗೂ ಸಿಕ್ಕಿದ್ರೆ ತುಂಬಾ ಚೆನ್ನಾಗ್ ಅನ್ಸುತ್ತೆ.
It was a right decision what I made. ಅವ್ನು ತುಂಬಾ ಚೆನ್ನಾಗಿ ಕಲಿತಾ ಇದ್ದಾನೆ.
ಬಟ್ ನನಗೆ ಅನ್ಸಿದ್ದು ನನ್ನ ಮಗಳಿಗೆ ಒಳ್ಳೆ ಪ್ಲಾಟ್ಫಾರ್ಮ್ ಸಿಕ್ಕಿದೆ ಅಂತ, because non health department ಅಲ್ಲಿ ಇದೀನಿ, ಎಷ್ಟೊಂದು ಇದನ್ನೆಲ್ಲ ನಾವು ನೋಡ್ತಾ ಇರ್ತೀವಿ. ಬಟ್ ಇದು ಮಕ್ಕಳಿಗೆ ತುಂಬಾ ಚೆನ್ನಾಗ್ ಅನಿಸ್ತಾ ಇದೆ.
ತುಂಬಾ ಚೆನ್ನಾಗಿ, ತುಂಬಾ ಹೆಲ್ಪ್ಫುಲ್ ಆಗಿದೆ ಅವನಿಗೆ. ಅವ್ನ ಓವರ್ ಆಲ್ ಪರ್ಸನಲ್ ಡೆವಲಪ್ಮೆಂಟ್ ಅಲ್ಲೂ ಚೆನ್ನಾಗಿ ಕಾಣ್ತದೆ. ತುಂಬಾ ಖುಷಿ ಆಯ್ತು ಗುರುಜಿ ಇದು ಸ್ಟಾರ್ಟ್ ಮಾಡಿರೋದ್ರಿಂದ. ಇದೊಂದು ಒಳ್ಳೆ ಮಕ್ಕಳಿಗೆ ಇನ್ಸ್ಪಿರೇಷನ್ ಆಯ್ತು, ಮೋಟಿವೇಶನ್ ಆಯ್ತು, ತುಂಬಾ ಚೆನ್ನಾಗಿದೆ.
ಅದು ಆಂಜನೇಯನ ವರಪ್ರಸಾದನ ಏನೋ ಗೊತ್ತಿಲ್ಲ ಗುರುಜಿ, ಮಾತ್ರ ಇಲ್ಲಿಂದ ಎಲ್ಲಾ ಮಕ್ಳಿಗೂ, ಇಲ್ಲಿ ಎಲ್ಲಾರು ಬರಕ್ ಸಾಧ್ಯ ಇಲ್ಲ, ಬಂದವ್ರಿಗೆ ಮಾತ್ರ ಇಲ್ಲಿ ತುಂಬಾನೇ ತುಂಬಾನೇ ಕಲ್ತ್ಕೊಂಡು ಅವ್ರ ಜೀವನದಲ್ಲಿ ಅಳವಡಿಸ್ಕೊಂಡು ತುಂಬಾನೇ ಚೆನ್ನಾಗಿರ್ತಾರೆ ಅನ್ನೋದ್ ಮಾತ್ರ ಕಡಾಖಂಡಿತವಾಗಿ ಹೇಳ್ಬೋದು ಗುರುಜಿ. ಒಳ್ಳೆ ದಾರಿಲಿ ಮಕ್ಳು ಮಾತ್ರ ಅಲ್ಲ, ಪೇರೆಂಟ್ಸ್ಗೂ ನೀವ್ ಹೇಳ್ಕೊಂಡು ನಾವೇನೇನ್ ಕರೆಕ್ಷನ್ ಮಾಡ್ಕೋಬೇಕು ಅನ್ನೋದನ್ನ ನೀವ್ ಹೇಳ್ಕೊಳ್ಳೋದನ್ನ ವಿದ್ಯಾರಂಭ ಗುರುಕುಲದಲ್ಲಿ ಬಿಟ್ರೆ ಇನ್ನೆಲ್ಲೂ ಇಲ್ಲ ಅಂತ ನಾನು ಅನ್ಕೊಂತೀನಿ ಗುರುಗಳೇ.
ತುಂಬಾ ಖುಷಿ ಆಯ್ತು ನನ್ಗೆ. ನಿಜ ನಾನೇ ಹೇಳ್ತಾ ಇದೀನಿ, ಇಂಥ ಗುರುಗಳು ಸಿಕ್ಕಿದ್ದು ನಮ್ಮ ಅದೃಷ್ಟ, ಇಂಥ ಪ್ರೋಗ್ರಾಮ್ ಸಿಕ್ಕಿದ್ ನಮ್ ಪುಣ್ಯ ಅಂತ ಹೇಳ್ಬೋದು ನಾವ್ ಇದ್ರಲ್ಲಿ. ನಿಜವಾಗ್ಲೂ ಇಷ್ಟು ಒಳ್ಳೆ ಪ್ರೋಗ್ರಾಮ್ ನಾವು ನೋಡ್ಲೇ ಇಲ್ಲ. ಮತ್ ಕೇಳಿ ಇಷ್ಟು ನನ್ನ ಮಗಳಲ್ಲಿ ಚೇಂಜಸ್ ಅಂತ ನಾನು ನೋಡೇ ಇರ್ಲಿಲ್ಲ. ತುಂಬಾ ಅಂದ್ರೆ ತುಂಬಾ ಬದಲಾವಣೆ ಕಂಡಿದೆ ಅವಳಲ್ಲಿ. ನನ್ ತುಂಬಾ ಖುಷಿ ಆಗ್ತದೆ.
ಬಿಟ್ರಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾರೆ ನೋಡಿ. ಒಂದು ಮಗು ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ಆ ಸ್ಕೇಟಿಂಗ್ ಆಡೋದಕ್ಕೆ ಬಿಟ್ರೆ ಅಷ್ಟು ಪರ್ಫೆಕ್ಟ್ ಆಗಿ ಸ್ಕೇಟಿಂಗ್ ಆಡುತ್ತೆ. ಈ ರೀತಿ ಸಾಧ್ಯನಾ? ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಸೈಕಲ್ ಓಡಿಸೋದಕ್ಕೆ ಸಾಧ್ಯನಾ? ಇನ್ನ ನೆಕ್ಸ್ಟ್ ಅದನ್ನೇ ತೋರಿಸ್ತಾ ಹೋಗ್ತಾರೆ ನೋಡಿ. ಇದೆಲ್ಲ ಸಾಧ್ಯ ಆಗುವುದು ಥರ್ಡ್ I opening ಇಂದ. ಥರ್ಡ್ I open ಆಗುತ್ತೆ, ಬಟ್ ಹತ್ತಾರು ವರ್ಷ ಸಾಧನೆ ಮಾಡಿದವರಿಗೆ ಈ ಥರ್ಡ್ I ಅನ್ನೋದು ಓಪನ್ ಆಗ್ತಾ ಇತ್ತು. ಈಗೇನು ಅಂದ್ರೆ ಒಂದು ವರ್ಕ್ಶಾಪ್ ಮಾಡೋದ್ರಿಂದ ಈ ಥರ್ಡ್ I open ಆಗುತ್ತೆ. ಸ್ವಲ್ಪ ನಂಬೋದು ನನ್ಗೆ ಕಷ್ಟ, ಇದ್ರೂ ಇರ್ಬೋದೇನೋ, ನನಗೆ ಗೊತ್ತಿಲ್ಲ. ಅದಲ್ಲದೆ ಇಲ್ಲಿ ಬುಕ್ನ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಓದ್ತಾರೆ, ಸಾಧ್ಯನಾ? ಪ್ಲಸ್ ಅಲ್ಲಿ ವಾಕಿಂಗ್ ಮಾಡೋದು, ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಈ ರೀತಿ ವಾಕಿಂಗ್ ಮಾಡೋದಕ್ಕೆ ಸಾಧ್ಯನಾ? ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಡ್ಯಾನ್ಸ್ ಮಾಡೋದಕ್ಕೆ ಸಾಧ್ಯನಾ? ಈ ಥರದ ಎಷ್ಟೋ ಪ್ರಶ್ನೆಗಳು ಹುಟ್ಬಿಡುತ್ತೆ. ಇದನ್ನ ಎಕ್ಸಾಕ್ಟ್ ಆಗಿ ಸುಳ್ಳು ಅಂತಾನೂ ಹೇಳೋದಕ್ಕಾಗೋದಿಲ್ಲ, ಸತ್ಯ ಅಂತಾನೂ ಹೇಳೋದಕ್ಕಾಗೋದಿಲ್ಲ. ಕಾರಣ ನಾನು ಅದೇ ಹೇಳ್ತಾ ಇರೋದು, ಇದ್ರ ಬಗ್ಗೆ ಅಷ್ಟೊಂದು ನನಗೆ ಗೊತ್ತಿಲ್ಲ ಅಂದ ಮಾತ್ರಕ್ಕೆ ಇದು ಸುಳ್ಳು ಅಂತ ಹೇಳೋಕ್ಕಾಗೋದಿಲ್ಲ. ಬಟ್ ಇದೆಲ್ಲ ನೋಡಿದ್ರೆ ಸತ್ಯ ಅಂತಾನೂ ಹೇಳೋದು ತುಂಬಾ ಕಷ್ಟ ಆಗುತ್ತೆ.
ಬಟ್ ಹಿಂದಿನ ಕಾಲದಲ್ಲಿ ಇತ್ತಲ್ಲ ಈ ಆಧ್ಯಾತ್ಮಿಕತೆ, ಗುರುಕುಲ ಸಿಸ್ಟಮ್ ಏನ್ ಮಾಡ್ತಾ ಇತ್ತು, ನಮ್ಮ ಕಾನ್ಸಂಟ್ರೇಷನ್ ನ ಇನ್ಕ್ರೀಸ್ ಮಾಡ್ತಾ ಇತ್ತು, ನಾವು ಓದುವಂತ ವ್ಯವಸ್ಥೆನ ಚೇಂಜ್ ಮಾಡ್ತಾ ಇತ್ತು. ಸ್ಕ್ರೀನ್ ಟೈಮ್, ಈ ಮೊಬೈಲ್ ನೋಡೋದನ್ನೆಲ್ಲ ಬಿಟ್ಟು ಮಕ್ಕಳು ಒಂದ್ರ ಕಡೆ ಕಾನ್ಸಂಟ್ರೇಷನ್ ಅನ್ನು ಕೊಡ್ತಾ ಇದ್ರು. ಇದರಿಂದ ಮಕ್ಕಳಲ್ಲಿ ಜ್ಞಾಪಕ ಶಕ್ತಿ ಆಗ್ಬೋದು, ಇನ್ನ ಅಡ್ವಾನ್ಸ್ಮೆಂಟ್ ಯೋಚನೆ ಮಾಡುವಂತ ಶಕ್ತಿ ಆಗ್ಬೋದು, ಇನ್ನ ಪ್ರಕೃತಿ ಜೊತೆ ಬೆರೆಯುವಂತ ಶಕ್ತಿ ಆಗ್ಬೋದು, ಇದೆಲ್ಲ ಇನ್ಕ್ರೀಸ್ ಆಗ್ತಾ ಇತ್ತು. ಅದನ್ನ ಒಪ್ಕೊಳ್ಳೋಣ. ಅದನ್ನ ಬಿಟ್ಟು ಇಲ್ಲಿ ತಿಳಿಸ್ತಾರಲ್ಲ, ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಸೈಕಲ್ ಓಡಿಸೋದು ಸಾಧ್ಯನಾ? ನಿಜವಾಗ್ಲೂ ಒಂದು ದೊಡ್ಡ ಕ್ವಶನ್ ಮಾರ್ಕು, ತುಂಬಾ ಕಷ್ಟ ಇದೆ. ಅದೇ ಮಗುನ ಕರ್ಕೊಂಡ್ ಬಂದು, ಪ್ಲಸ್ ಆನ್ಲೈನ್ ಕ್ಲಾಸಸ್ ಬೇರೆ ಇದೆ ಅಂತ ಹೇಳಿದ್ರು, ನನಗೂ ಇದ್ರ ಬಗ್ಗೆ ಗೊತ್ತಿಲ್ಲ, ವಿಚಾರಿಸಿ ನೋಡೋಣ. ನಾವು ಇದನ್ನ ಕೇಳಿ ನೋಡ್ತೀವಿ. ಯಾಕೆಂದ್ರೆ ಫೋನ್ ನಂಬರ್ ಎಲ್ಲೋ ಒಂದ್ ಕಡೆ ಹಾಕಿದ್ದಾರೆ, ಫೋನ್ ನಂಬರ್ ಇತ್ತು, ಆ ಫೋನ್ ನಂಬರ್ ಇಟ್ಕೊಂಡು ಕೇಳಿ ನೋಡಿದ್ರು ಕೇಳಿ ನೋಡ್ಬೋದು. ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಮಕ್ಳು ಈ ತರ ಮಾಡೋಂಗಿದ್ರೆ ಕುರುಡ್ರಿಗೆ ಆರಾಮಾಗಿ ಓಡಾಡೋವಾಗ ಮಾಡ್ಬೋದಲ್ಲ ಅನ್ನೋ ಪ್ರಶ್ನೆನೂ ಉಟ್ಬಿಡುತ್ತೆ. ಯಾಕೆ ಕುರುಡ್ರಿಗೆ ಇವರು ಟ್ರೈನಿಂಗ್ ಕೊಡೋದಕ್ಕೆ ಆಗೋದಿಲ್ವಾ ಅನ್ನೋ ಒಂದು ಪ್ರಶ್ನೆ ಯಾರೋ ಒಬ್ರು ಕೇಳಿದ್ದಾರೆ ಬಿಡಿ. ಅದನ್ನೇ ನನಗೂ ಅನ್ಸುತ್ತೆ. ಇವರು 6 ವರ್ಷದಿಂದ 18 ವರ್ಷದ ಮಕ್ಳಿಗೆ ಎಲ್ಲಾರ್ಗು ಆನ್ಲೈನ್ ಟ್ರೈನಿಂಗು ಕೊಡ್ತೀವಿ, ಮಕ್ಳು ಥರ್ಡ್ I open ಮಾಡಿಸ್ತೀವಿ, ಮಕ್ಳು ಕಣ್ಣು ಬಟ್ಟೆ ಕಟ್ಕೊಂಡು ಓದಬಹುದು ಅಂತಾನೂ ತಿಳಿಸ್ತಾರೆ. ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಓದಬಹುದು ಅಂದ್ರೆ ಕುರುಡ್ರಿಗೆ ಯಾಕೆ ಇವರು ಟ್ರೈನಿಂಗ್ ಕೊಡ್ತಾ ಇಲ್ಲ ಅನ್ನೋ ಒಂದು ಪ್ರಶ್ನೆ ಹುಟ್ಬಿಡುತ್ತೆ. ನನಗೆ ಅದೇ ಹೇಳದ್ನಲ್ಲ, ಯಾರೊಬ್ರು ಕಳ್ಸಿದ್ರು, ಸರ್ ಇದೆಲ್ಲ ಸಾಧ್ಯನಾ, ನಮ್ಮ ಮಕ್ಕಳನ್ನು ಇದಕ್ಕೆ ಕಳಿಸ್ಬೋದಾ ಅಂತ. ಇದ್ರ ಬಗ್ಗೆ ಅಷ್ಟೊಂದು ನನಗೆ ಐಡಿಯಾ ಇಲ್ಲ, ಆದ್ರೂ ಕೂಡ ಒಂದು ಸಲ ಚೆಕ್ ಮಾಡಿ ನೋಡ್ಬೋದು. ಪ್ರಶ್ನೆ ಮಾಡಿ ಕೇಳೋದ್ರಲ್ಲಿ ತಪ್ಪಿಲ್ಲ ಅನ್ಕೊಳ್ತೀನಿ. ಬಟ್ ಅವೈಲಬಲ್ ಇರ್ತಾರೋ ಇಲ್ವೋ ಅವರಂತೂ, ಯಾಕೆಂದ್ರೆ ಪ್ರಶ್ನೆ ಎಷ್ಟೋ ಜನ ಮಾಡೋದಕ್ಕೆ ಒಪ್ಪೋದಿಲ್ಲ. ಎಷ್ಟೋ ಜನ ರೆಸಿಡೆನ್ಷಿಯಲ್ ಸ್ಕೂಲ್ಗಳು ನಡೆಸ್ತಾ ಇರ್ತಾರೆ ಗುರುಕುಲ ಟೈಪ್ ಅಲ್ಲಿ. ಅಂದ್ರೆ ಹಿಂದಿನ ಕಾಲದಲ್ಲಿ ಇತ್ತಲ್ಲ, ಗುರು ಮತ್ತೆ ಶಿಷ್ಯರ ಮಧ್ಯೆ ಡೈರೆಕ್ಟ್ ಒಂದು ಸಂಬಂಧ ಇಟ್ಕೊಂಡು ಕೆಲವಷ್ಟು ವಿದ್ಯೆಗಳನ್ನ ಹೇಳ್ಕೊಡ್ತಾ ಇದ್ರು. ಅಂತ ಒಂದು ಸಿಸ್ಟಮ್ ಇದೆಯೇನೋ. ಬಟ್ ಆದ್ರೂ ತುಂಬಾ ಕಷ್ಟನೇ. ಅವ್ರು ತೋರಿಸ್ತಾ ಇದಾರಲ್ಲ, ಬಣ್ಣಗಳು ಹೇಳೋದ್ರಿಂದ ಹಿಡಿದು ಮಗುಗೆ ಕಣ್ಣಿಗೆ ಬಟ್ಟೆ ಕಟ್ಟಿ ಸೈಕಲ್ ಓಡಿಸೋ ಲೆವೆಲ್ಗೆ ಮಕ್ಕಳನ್ನ ಸಿದ್ಧ ಮಾಡಬಹುದು ಅಂದ್ರೆ ಇದು ಸಾಧ್ಯನಾ ಒಂದು ಪ್ರಶ್ನೆ ಹುಟ್ಬಿಡುತ್ತೆ. ನೀವು ಕೂಡ ಒಂದ್ಸಲ ಡೈರೆಕ್ಟ್ ಹೋಗಿ ಎನ್ಕ್ವೈರಿ ಮಾಡಿ. ಯಾಕೆ ಅಂದ್ರೆ ಕೆಲವೊಂದು ಸಲ ಕಂಡು ಕಂಡು ಇರುಳು ಕಂಡ ಬಾವಿಗೆ ಅಗಲು ಬಿದ್ರು ಅನ್ನೋ ಒಂದು ಮಾತಿದೆ, ಆ ರೀತಿ ಆಗೋ ಚಾನ್ಸಸ್ ಇರ್ಬೋದು. ಈ ವಿಡಿಯೋ ನೋಡಿದಾಗಲೇ ನನಗೂ ಶಾಕ್ ಆಗೋದು, ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ಅದು ಸ್ಕೇಟಿಂಗ್ ಆಡುತ್ತೆ ಮಗು ಅಂದ್ರೆ ಚಾನ್ಸೇ ಇಲ್ಲ, ಯಾರ ಕೈಲೂ ಆಗೋದೇ ಇಲ್ಲ. ಒಟ್ನಲ್ಲಿ ಕುರುಡನ್ಗೆ ಅದೇನೋ ಕೊಟ್ಟಂಗ ಆಗುತ್ತೆ, ಇದು ಆಗೋದಕ್ಕೆ ಚಾನ್ಸೇ ಇಲ್ಲ ನಾನು ಅಂತ ಹೇಳೋ ಪ್ರಕಾರ. ಇನ್ನ ನೀವ್ ಯಾವ್ದೇ ಸೈಂಟಿಸ್ಟ್ ನ ಕರ್ಕೊಂಡ್ ಬಂದ್ಬಿಟ್ರು ಸಣ್ಣ ಮಗುವಿಗೆ ಥರ್ಡ್ I ಈ ಮಟ್ಟಕ್ಕೆ ಓಪನ್ ಆಗೋದು ಚಾನ್ಸೇ ಇಲ್ಲ ಅಂತಾನೆ ಹೇಳೋದು. ಆದ್ರೆ ಇಲ್ಲಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾವ ರೀತಿ ಮಾಡ್ತಾರೆ ಅವ್ರನ್ನೇ ಕೇಳಿ ನೋಡ್ಬೇಕು. ಯಾವುದನ್ನೇ ಆಗಲಿ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡುವಂತಾರೆ. ಇಲ್ಲಿ ಕಣ್ಣಿಗೆ ಬಟ್ಟೆ ಕಟ್ಟಿ ಓದಿಸ್ತಾರೆ ಅಂದ್ರೆ ನಮ್ಮ ದೇಶದಲ್ಲಿ ಕುರುಡ್ರು ಎಷ್ಟೋ ಜನ ಇದ್ದಾರೆ. ಸರ್ಕಾರದವರು ಇಂಥದ್ದನ್ನ ರೆಕಮೆಂಡ್ ಮಾಡಿ ರೆಫರ್ ಮಾಡಿ ಕುರುಡ್ರಿಗೆಲ್ಲ ದಾರಿ ತೋರಿಸ್ಬೋದು. ಕಡ್ಡಿ ಹಿಡ್ಕೊಂಡು ಪಾಪ ಎಲ್ಲೆಲ್ಲೋ ಹಳ್ಳ ಗುಂಡಿನಲ್ಲೆಲ್ಲ ಬಿದ್ದು ಗಾಯ ಎಲ್ಲ ಆಗ್ತಾ ಇರತ್ತೆ. ಅಂತವ್ರಿಗೆ ಇವರು ಥರ್ಡ್ I open ಮಾಡಿಸಿದ್ರೆ ಆರಾಮಾಗಿ ನಡ್ಕೊಂಡು ಓಡಾಡ್ಬೋದಲ್ಲ. ಪ್ರಪಂಚ ಅವರು ಕಾಣಿಸುತ್ತೆ ಥರ್ಡ್ ಐನಲ್ಲಿ, ಕಣ್ಣಲ್ಲಿ ಕಾಣಿಸಿಲ್ಲ ಅಂದ್ರು ಥರ್ಡ್ ಐಯಲ್ಲಿ ಪ್ರಪಂಚ ಕಾಣಿಸುತ್ತಲ್ಲ ಅನ್ನೋ ಒಂದು ಪ್ರಶ್ನೆ ಹುಟ್ಟುತ್ತೆ. ನೀವು ಒಂದ್ಸಲ ಪ್ರಶ್ನೆ ಕೇಳಿರೋರು ಹೋಗಿ ಎನ್ಕ್ವೈರಿ ಮಾಡಿ ನೋಡಿ. ನಮ್ ಕೈಲಿ ಸಾಧ್ಯ ಆದ್ರೆ ಇದು ಸತ್ಯಾನ ಸುಳ್ಳ, ಫೋನ್ ನಂಬರ್ ಹಾಕಿದ್ದಾರೆ, ಒಂದ್ಸಲ ಕೇಳಿ ನೋಡೋಣ. ಇದ್ರೂ ಇರ್ಬೋದು, ಇಲ್ದೇನೂ ಇರ್ಬೋದು. ಯಾಕೆಂದ್ರೆ ಈ ತರದ್ ಎಷ್ಟೋ ಸ್ಕೂಲ್ಗಳು ಉಟ್ಕೊಂಡಿದಾವೆ, ದುಡ್ಡು ಮಾಡಿದಾವೆ, ಸೈಡ್ ಹೊರಟೋಗಿದಾವೆ. ಆ ಒಂದು 4 ವಿಡಿಯೋನಲ್ಲಿ ನನಗನ್ಸಿದ್ದು ತುಂಬಾ ಕಷ್ಟವಾದ ಕೆಲಸ ಅದು. ಕಣ್ಣು ಬಟ್ಟೆ ಕಟ್ಕೊಂಡು ರಸ್ತೆನಲ್ಲಿ ಸೈಕಲ್ ಓಡಿಸೋದು ಆಗದೇ ಇಲ್ಲ, ಕಣ್ಣು ಬಟ್ಟೆ ಕಟ್ಕೊಂಡು ಸ್ಕೇಟಿಂಗ್ ಓಡಿಸೋದು ಆಗದೇ ಇಲ್ಲ, ಇನ್ನ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಬುಕ್ ಓದೋದಿದೆಯಲ್ಲ, ಚಾನ್ಸೇ ಇಲ್ಲ ಅಂತಾನೆ ನಾನು ಹೇಳ್ತೀನಿ. ಅವ್ರು ಅದನ್ನೇ ತೋರಿಸ್ತಾರೆ. ನಾವು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಬುಕ್ ಓದೋ ಲೆವೆಲ್ಗೆ ಅವ್ರಿಗೆ ಪ್ರಾಕ್ಟೀಸ್ ಕೊಡ್ತೀವಿ, ಕಣ್ಣೇ ಕಾಣಿಸ್ಲಿಲ್ಲ ಅಂದ್ರೆ ಬುಕ್ ಯಾವ ರೀತಿ ಓದ್ತಾರೆ ಅನ್ನೋ ಒಂದು ದೊಡ್ಡ ಪ್ರಶ್ನೆ ಹುಟ್ಟುತ್ತೆ. ಕೇಳಿ ನೋಡಿ ನೀವು. ನಾವು ನಮ್ಮ ಕೈಲಾಗೋ ಮಟ್ಟಕ್ಕೆ ತಿಳ್ಕೊಂಡು ನಿಮಗೆ ತಿಳಿಸೋ ಕೆಲಸ ಮಾಡ್ತೀವಿ. ಇನ್ನ ಬೇರೆ ಬೇರೆ ಈ ತರದ್ ನಡೀತಾನೆ ಇರುತ್ತೆ, ಇಷ್ಟು ಸ್ಕ್ಯಾಮ್ಗಳು ಇರುತ್ತೆ. 100ರಲ್ಲಿ 1% ರಿಯಾಲಿಟಿ ಇರಬಹುದು. ಬಟ್ ಅವ್ರು ಯಾರೂ ಕೂಡ ಈ ರೀತಿ ಶಿಕ್ಷಣನ ಎಂಕರೇಜ್ ಮಾಡೋದಿಲ್ಲ. ಸಾಧುಗಳಿದ್ರು, ಋಷಿಗಳಿದ್ರು, ಮುನಿಗಳಿದ್ರು, ಅವರು ಫ್ರೀಯಾಗಿ ಶಿಷ್ಯಂದ್ರಿಗೆ ಇಂಥ ವಿದ್ಯೆಗಳನ್ನ ಹೇಳ್ಕೊಡ್ತಾರೆ. ಈಗಲೂ ಕೂಡ ಹಿಮಾಲಯದಲ್ಲಿ ಅಲ್ಲಿ ಇಲ್ಲಿ ಕೆಲವಷ್ಟು ಸಾಧುಗಳು, ಸಂತರುಗಳು ಇಂಥ ವಿದ್ಯೆಯನ್ನ ಫ್ರೀಯಾಗಿ ಶಿಷ್ಯಂದ್ರಿಗೆ ಹೇಳ್ಕೊಡ್ತಾರೆ ಅನ್ನೋದು ನಾನು ಕೇಳಿದೀನಿ. ಬಟ್ ಆದ್ರೆ ಈ ರೀತಿ ದುಡ್ಡು ತಗೊಂಡು ಎಲ್ಲಾ ಮಕ್ಳಿಗೂ ಹೇಳ್ಕೊಡ್ತೀವಿ, ಆನ್ಲೈನ್ ಅಲ್ಲಿ ಹೇಳ್ಕೊಡ್ತೀವಿ, ಸ್ವಲ್ಪ ದೊಡ್ಡ ಕ್ವಶನ್ ಮಾರ್ಕು. ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ನೀವು ಒಂದ್ಸಲ ಎನ್ಕ್ವೈರಿ ಮಾಡಿ, ನಾನು ಕೂಡ ಎನ್ಕ್ವೈರಿ ಮಾಡಿ ನಿಮ್ಗೆ ತಿಳಿಸೋ ಕೆಲಸ ಮಾಡ್ತೀನಿ. ಇನ್ನು ಮತ್ತೆ ಬೇರೆ ಬೇರೆ ವಿಷಯಗಳ ಜೊತೆ ನಾನು ಸಿಗ್ತೀನಿ. ಯಾವುದೇ ಆಗ್ಲಿ ಒಂದ್ಸಲ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡು ಅಂತ ಹೇಳ್ತಾರೆ. ಅದನ್ನ ಮಾಡಿ ಮಕ್ಕಳ ಭವಿಷ್ಯ ನಮ್ ಕೈಲಿರೋದನ್ನ ಯಾರ ಕೈಲಿಗೂ ಕೊಡೋದಕ್ಕೆ ಮುಂಚೆ. ನಾ ಬೇರೆ ಬೇರೆ ವಿಷಯಗಳ ಜೊತೆ ನಾನು ಮತ್ತೆ ಸಿಗ್ತೀನಿ. Thank you, good bye.